ಹುಲ್ಲುಗಾವಲು ನಿರ್ಮಾಣಕ್ಕೆ ಸಸ್ಯ ಪ್ರಭೇದವನ್ನ ನಾಶ ಮಾಡಲಾಗಿದೆ. ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಸಸ್ಯ ಪ್ರಭೇದ ನಾಶಗೊಳಿಸಲಾಗಿದೆ. ದಿಂಡಲ್, ಸೊಳ್ಳಿ ಮರ ಕಿತ್ತು ಹಾಕಿ ಅರಣ್ಯ ನಾಶ ಮಾಡಲಾಗಿದೆ. ಬಂಡೀಪುರ ಅಧಿಕಾರಿಗಳ ಎದುರೇ ಪರಿಸರಕ್ಕೆ ಧಕ್ಕೆಯನ್ನ ತರಲಾಗಿದೆ. ಹುಲಿ ರಕ್ಷಿತಾರಣ್ಯದಲ್ಲಿ ಮರಗಳ ನಾಶಕ್ಕೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತನಿಖೆಗೆ ಪರಿಸರವಾದಿ ಜೋಸೆಫ್ ಹೂವರ್ ಆಗ್ರಹಿಸಿದ್ದಾರೆ. ಸರಿಯಾದ ನಿಟ್ಟಿನಲ್ಲಿ ತನಿಖೆ ಆಗಬೇಕು, ಹುಲ್ಲುಗಾವಲು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸಸ್ಯ ಪ್ರಭೇದಗಳನ್ನ ನಾಶ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಆಗ್ರಹಗಳು, ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹುಲ್ಲುಗಾವಲು ನಿರ್ಮಾಣಕ್ಕೆ ಅಂತ ಹೇಳಿ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಸಸ್ಯ ಪ್ರಭೇದವನ್ನು ನಾಶ ಮಾಡಲಾಗಿದೆ. ಬೆಳೆದು ನಿಂತ ದಿಂಡಲ್, ಸೊಳ್ಳಿ ಮರಗಳನ್ನ ಬುಡ ಸಮೇತ ಕಿತ್ತು ಹಾಕಿ ಅರಣ್ಯವನ್ನ ನಾಶ ಮಾಡಲಾಗಿದೆ.
ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಕಡಿಮೆ ಮಾಡೋಕ್ಕೆ ಸರ್ಕಾರ ಗ್ರಾಸ್ಲ್ಯಾಂಡ್ ಡೆವಲಪ್ಮೆಂಟ್ಸ್ಗೆ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ಒಂದು ಪ್ರೋಗ್ರಾಮ್. ಎಲ್ಲೆಲ್ಲಿ ಲಂಟಾನ ಇದೆಯೋ ಅದೆಲ್ಲ ತೆಗೆದ್ಬಿಟ್ಟು ಗ್ರಾಸ್ಲ್ಯಾಂಡ್ ಮಾಡೋಕ್ಕೆ ಸರ್ಕಾರ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ದಾರೆ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಅದು ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ನೂರು ಹೆಕ್ಟೇರ್ ಅಂದರೆ ಒಂದು ಕೋಟಿ ರೂಪಾಯಿ ಕೊಡ್ತಿದ್ದಾರೆ. ಓಕೆ, ಆಯಿತು, ದುಡ್ಡು ಬಂದಿದೆ, ಮಾಡ್ತಿದ್ದಾರೆ. ಅದು ಬಂಡೀಪುರ್ ಟೈಗರ್ ಕನ್ಸರ್ವೇಷನ್ ಫೌಂಡೇಶನಿಂದ ದುಡ್ಡು ತೊಗೊಂಡು ಮಾಡ್ತಿದ್ದಾರೆ ಇವರು. ನಾವು ಇಲ್ಲಿ ಹೇಳೋದು ಅಂತಂದರೆ, ನೀವು ಮಾಡ್ತಿದ್ದೀರ ಕೆಲಸ, ಹೌದು, ಗ್ರಾಸ್ಲ್ಯಾಂಡ್ ಡೆವಲಪ್ಮೆಂಟ್ ಮಾಡ್ತಿದ್ದೀರಾ, ಅದರೊಳಗೆ ನೀವು ಎಷ್ಟು ಡ್ಯಾಮೇಜ್ ಮಾಡ್ತಿದ್ದೀರಾ ಅದನ್ನು ನೀವು ಫಸ್ಟ್ ತಿಳ್ಕೊಬೇಕಾಗಿರುತ್ತೆ, ಡಿಪಾರ್ಟ್ಮೆಂಟ್ ಅವ್ರು ಕೇಳಬೇಕಾಗಿರೋದು. ಈಗ ನಾನು ಒಂದೇ ಒಂದು ಜಾಗದ ಬಗ್ಗೆ ಮಾತಾಡ್ತೀನಿ, ಬೇರೆ ರೇಂಜ್ಗಳಿದೆ, ಬಟ್ ಈಗ ನಾನು ಮಾತಾಡ್ತಿರೋದು ನುಗು ವೈಲ್ಡ್ ಲೈಫ್ ಸ್ಯಾಂಕ್ಚುರಿದು. ಅದು ಬಂಡೀಪುರ್ ಪಕ್ಕನೇ ಇರೋದು. ಅಲ್ಲಿ ಏನಾಗ್ತಿದೆ ಅಂದರೆ, ಗ್ರಾಸ್ಲ್ಯಾಂಡ್ ಡೆವಲಪ್ಮೆಂಟ್ ಮಾಡೋಕ್ಕೆ ಹೋಗಿ ಅಲ್ಲಿರೋ ಬೇರೆ ಸ್ಪೀಷೀಸ್ ಮರಗಳು, ಎಂಡೆಮಿಕ್ ಸ್ಪೀಷೀಸ್ ಮರಗಳನ್ನ ಅದನ್ನು ಕಡ್ದಾಕ್ತಿದ್ದಾರೆ. ತಾರೆ ಇರಲಿ, ದಿಂಡಲ್ಲಿರಲಿ, ಅಂತಂಥ ಅಥ ಮರಗಳನ್ನ ಇವರು ಕಟ್ ಮಾಡಿ ಇವರು ಗ್ರಾಸ್ಲ್ಯಾಂಡ್ ಡೆವಲಪ್ಮೆಂಟ್ ಮಾಡೋಕ್ಕೆ ಹೋಗಿದ್ದಾರೆ. ಇನ್ನೊಂದು ಏನು ಮಾಡ್ತಿದ್ದಾರೆ ಅಂದರೆ, ಇವರು ಗ್ರಾ ಈ ಥರ ಗ್ರಾಸ್ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಇವ್ರುಗಳು ಜನ ಅಲ್ಲಿರೋ ಲೋಕಲ್ ಜನಕ್ಕೆ ಕೆಲಸ ಕೊಟ್ಟು ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೋಬೋದಾಗಿತ್ತು. ಇವ್ರಿಗೆ ಆ ಥರ ಆಗ್ತಿಲ್ಲ. ಇವ್ರಿಗೆ ಏನಾಗಿದೆ ಅಂದರೆ, ಜೆ ಇಟಾಚಿಗಳು, ಜೆ ಸಿ ಬಿಗಳು ತಂದು ಆ ಹ್ಯಾಬಿಟ್ಯಾಟ್ ಡಿಗ್ರೇಡೇಷನ್ ಮಾಡ್ತಿದ್ದಾರೆ, ಎಲ್ಲ ಕಿತ್ತಾಕ್ತಿದ್ದಾರೆ. ಅದ್ರದ್ದು ನೀವು ವಿಡಿಯೋ ನೋಡ್ಬೋದು, ಫೋಟೋಸು ಇದೆ, ಜೊತೆಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅದ್ರ ಜೊತೆಗೆ ಈಗ ಒಂದು